ಕಿರುತೆರೆ ನಟ charith balappa ಅವರ ವಿರುದ್ಧ ಒಂದು ಗಂಭೀರವಾದಂಥ ಆರೋಪ ಬಂದಿತ್ತು. ಲೈಂಗಿಕ ಕಿರುಕುಳ ಕೊಡ್ತಿದ್ದಾರೆ ಸಹ ನಟಿಯರಿಗೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಆಯಿತು. ಅದಾದ ನಂತರ charith balappa ಅವರು ಕೂಡ ಅಬ್ಸ್ಕಂಡ್ ಆಗಿದ್ದಾರೆ ಅನ್ನುವಂಥದ್ದಿತ್ತು. ಆದರೆ ಸದ್ಯಕ್ಕೀಗ ನನ್ನ ಜೊತೆಯಲ್ಲಿ charith balappa ಅವರೇ ಇದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು. ಸೊ ಸಾಕಷ್ಟು ಅಲಿಗೇಷನ್ ಆದ ಮೇಲೆ ಈಗ ನ್ಯೂಸ್ ಏಯ್ಟೀನ್ ಕ್ಯಾಮ್ರಾದಲ್ಲಿ charith balappa ಅವರು ಇದ್ದಾರೆ. ಈ ಒಂದು ಗಂಭೀರ ಆರೋಪದ ಬಗ್ಗೆ ಏನು ಮಾತಾಡ್ತಾರೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏನಿದು ಸರ್ ಈ ಆರೋಪ?
ಮೊದಲನೇದಾಗಿ ನನಗೆ ನನ್ನನ್ನು ನಂಬಿ ಸಪೋರ್ಟ್ ಮಾಡಿರೋಂಥ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡನೇದು, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಸುಮಾರು ಹನಿ ಟ್ರ್ಯಾಪ್ ಆಗಲಿ, ನಿಮ್ಮ ಬೇರೆ ಬೇರೆ ಅಜೆಂಡಾ ಇಟ್ಕೊಂಡು ಅಥವಾ ಬೇರೆ ಬೇರೆ ಈ ಮೀಟು ಗೀಟು ಸೆಲೆಬ್ರಿಟೀಸ್ನ ಟಾರ್ಗೆಟ್ ಮಾಡೋದು, ಪೊಲಿಟಿಷಿಯನ್ಸ್ಗಳನ್ನು ಟಾರ್ಗೆಟ್ ಮಾಡೋದು, ಹೈ ಪೊಟೆನ್ಷಿಯಲ್ ಬಿಸ್ನೆಸ್ ಮ್ಯಾನು ಅವ್ರ ಮಕ್ಕಳನ್ನ ಟಾರ್ಗೆಟ್ ಮಾಡೋದು, ಏನು ಅಜೆಂಡಾ ಇದ್ರ ಹಿಂದೆ ಅಂತ ಗೊತ್ತಿಲ್ಲ. ಸೊ ನಾನು ಅಪ್ಸ್ಕ್ಯಾಂಡ್ ಆಗಿಲ್ಲ. ಸೊ ನಾನು ಕ್ವಾರಂಟೈನ್ ಆಗಿದ್ದೆ. ಒಂದು, ನಾನು ಇಮಿಡಿಯೇಟಾಗಿ ರಿಯಾಕ್ಷನ್ ಕೊಡಬೇಕಿತ್ತು, ಬಟ್ ನನ್ನ ಆರೋಗ್ಯ ಕೂಡ ಸರಿ ಇರಲಿಲ್ಲ. ಮತ್ತು ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ನನ್ನ ತಂದೆ ತಾಯಿ ಸ್ವಲ್ಪ ದಿವಸ ಅವ್ರ ಜೊತೆ ಇಟ್ಕೊಂಡಿದ್ರು. ನಾನು ನಿನ್ನೆ ಮೊನ್ನೆ ತಾನೇ ಬ್ಯಾಂಗ್ಳೂರಿಗೆ ಬಂದಿದ್ದು ನಾನು. ಸೊ ಈ ಇನ್ಸಿಡೆಂಟ್ ಹೇಳ್ತೀನಿ. ಈಗ ನನ್ನ ಮೇಲೆ ಆರೋಪ ಲೈಂಗಿಕ ಕಿರುಕುಳ ಅಂತ ಏನು ಆ ಮುಗ್ಧ ಸಂತ್ರಸ್ತೆ ಹೇಳಿದಾಳೆ, ಯಾವಾಗ ಮೀಟ್ ಆಗಿದ್ದಾಳೆ ಈ ಹುಡುಗಿ, ಲೈಂಗಿಕ ಇದು ಕಿರುಕುಳ ಎಲ್ಲಿ ನಡೀತು? ಅವಳ ಮನೆಯಲ್ಲ, ನನ್ನ ಮನೆಯಲ್ಲ, ರೋಡಲ್ಲ, ಬಸ್ ಸ್ಟಾಪ್ ಅಲ್ಲ, ಕಾಡಲ್ಲ, ಕಾರಲ್ಲ, ಎಲ್ಲಿ ನಡೀತು? ನನ್ನ ಲಾಸ್ಟ್ ಭೇಟಿಯಾಗಿರೋದು ಯಾವಾಗ? ಆಮೇಲೆ ನಾನು ಇವತ್ತು ನಿನ್ನೆ ಮೊನ್ನೆ ಬಂದಿರೋನಲ್ಲ ಇಂಡಸ್ಟ್ರಿಗೆ. ನಾನು ಸುಮಾರು ಹತ್ತು ವರ್ಷದಿಂದ, ಒಂದು ದಶಕ, ಹತ್ತು ವರ್ಷದಿಂದ ನಾನು ನನ್ನ ಕಲಾ ಸೇವೆಯನ್ನು ಮಾಡ್ತಾ ಇದ್ದೀನಿ ಕರ್ನಾಟಕದಲ್ಲಿ. ನಾನು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಮೂರು ಸ್ಟೇಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮಲಯಾಳಂ, ಹೈದರಾಬಾದ್ ಮತ್ತು ಕನ್ನಡ. ಇಲ್ಲಿ ನಾನು ಮಾಡಿರುವಂಥ ಧಾರಾವಾಹಿಗಳು ಲವ್ ಲವಿಕೆ, ಅಮ್ಮ, ಸರ್ಪ ಸಂಬಂಧ, ಮುದ್ದು ಲಕ್ಷ್ಮಿ, ವೈಫ್ ಆಫ್ ಕೃಷ್ಣಮೂರ್ತಿ, ಮನಸಾರೆ, ಓ ಮುದ್ದು ಮನಸೆ, ಕಲಿಸುಂದಾಮ್ರ ಅಂತ ತೆಲುಗಲ್ಲಿ, ಮತ್ತು ಸಾಲ್ಮನ್ ಅಂತ ಕೇರಳದಲ್ಲಿ ಮಾಡ್ತಾ ಇದ್ದೀನಿ ಮಲಯಾಳಮಲ್ಲಿ. ಈ ಹತ್ತು ವರ್ಷದಲ್ಲಿ ಸುಮಾರು ನನ್ನ ವಯಸ್ಸಿನ, ನನಗಿಂತ ಹಿರಿಯರು, ನನಗಿಂತ ಕಿರಿಯರು, ತುಂಬ ಪ್ರಸಿದ್ಧ ನಟ ನಟಿಯರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಸ್ಪೆಷಲಿ ನಟಿಯರ ಜೊತೆ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಫೀಮೇಲ್ ಆರ್ಟಿಸ್ಟ್ ಜೊತೆ ನಾನು ಕೆಲಸ ಮಾಡಿದ್ದೀನಿ. ನೂರಾರು ಜೂನಿಯರ್ ಆರ್ಟಿಸ್ಟ್ಗಳ ಜೊತೆ ಕೆಲಸ ಮಾಡಿದ್ದೀನಿ. ಹತ್ತು ವರ್ಷದಲ್ಲಿ ಬರ್ದಿರೋಂಥ ಲೈಂಗಿಕ ಕಿರುಕುಳ ಇವತ್ತು ಎಲ್ಲಿಂದನೋ ಬರುತ್ತೆ. ಆ್ಯಂಡ್ ಇವರು ಸಂತ್ರಸ್ತೆ ಏನು, ಇವರು ಇವರು ಬಳ್ಳಾರಿಯವರು. ನಾನು ನನ್ನ ಯಾವ ಪ್ರೊಜೆಕ್ಟಲ್ಲಿಯೂ ಈ ಹೆಣ್ಣುಮಗಳು ಕೆಲಸ ಮಾಡಿಲ್ಲ, ನನ್ನ ಜೊತೆ ಯಾವುದೇ ಒಂದು ಆ್ಯಡ್ ಶೂಟ್ ಮಾಡಿಲ್ಲ, ನನ್ನ ಜೊತೆ ಯಾವುದೇ ಒಂದು ಆ್ಯಕ್ಟಿಂಗಿಗೆ ಸಂಬಂಧಪಟ್ಟಿರೋದು ಮಾಡಿಲ್ಲ. ನಾನು ತೆಲುಗುಲ್ಲಿ ಏನು ಹೈದರಾಬಾದಲ್ಲಿ ನಾನು ಕೆಲಸ ಮಾಡ್ತೀನಿ, ನಾನಿರೋ ಬಿಲ್ಡಿಂಗಲ್ಲಿ ಇವ್ರಿಗೆ ಅಕಾಮಿಡೇಷನ್ ಕೊಟ್ಟಿರ್ತಾರೆ. ಈ ಇವಳು ಯಾವುದೋ ವಿಲನ್ ಕ್ಯಾರೆಕ್ಟರ್, ಸೈಡ್ ಕ್ಯಾರೆಕ್ಟರ್ ಮಾಡ್ತಾಳೆ. ಈ ಸಂತ್ರಸ್ತೆ ಯಾರಿದ್ದಾರೆ ಇವರು ಯಾವುದೋ ಈ ತೆಲುಗುಲ್ಲಿ ಯಾವುದಾದ್ರು ಸೀರಿಯಲ್ಗೆ ವಿಲನ್ ಸೈಡ್ ಆ್ಯಕ್ಟಿಂಗ್ ಮಾಡುವಂಥ ಹುಡುಗಿ. ನಾನು ಯಾವಾಗ ಹೋದೆ, ಓ ನೀವು ಕನ್ನಡದವರಲ್ಲ ಅಂತ ಭೇಟಿ ಅವರೇ ಪರಿಚಯ ಮಾಡ್ಕೊಳ್ತಾರೆ ಮಾಡ್ಕೊಳ್ತಾರೆ ನಮ್ಮ ಹತ್ರ ಅಬಲೆ ಕಥೆಯನ್ನು ಹೇಳ್ತಾರೆ.
ಪರಿಚಯ ಅವರೇ ಮಾಡ್ಕೊಂಡು
ನಾನು ತುಂಬ ಬಡ ಕುಟುಂಬದಿಂದ ಬರ್ತೀನಿ, ನಮ್ಮ ತಂದೆ ಹೋಟ್ಲಲ್ಲಿ ಕೆಲಸ ಮಾಡ್ತಾರೆ, ನನ್ನ ತಂದೆ ಹೆಸರು ದುರ್ಗಣ್ಣ ಅಂತ, ನಾವು ನಾಲ್ಕೈದು ಜನ ಹೆಣ್ಮಕ್ಳಿದ್ದೀವಿ, ನಾನು ಒಬ್ಬಳೇ ಮನೇಲಿ ದುಡಿತಾ ಇರೋದು, ನಾನು ಇಂಜಿನಿಯರಿಂಗ್ ಮಾಡ್ತೀನಿ ಅಂತ ಲೋನ್ ಇಸ್ಕೊಂಡಿದ್ದೀನಿ, ನಂದು ಡಿಗ್ರಿ ಆಗಿಲ್ಲ, ಎಜುಕೇಷನ್ ಕೂಡ ಇಲ್ಲ, she is an under graduate. ತುಂಬ ಅಮಾಯಕ ಕಥೆಗಳನ್ನು ಅವರು ಶೇರ್ ಮಾಡ್ಕೋತಾರೆ ನನ್ನ ಜೊತೆ. ಫಸ್ಟ್ ಲುಕ್ಕಲ್ಲಿ ನಾವು ಕೇಳಿದಾಗ ಯಾರು ಬಂದು ಕೇಳಿದಾಗ ಪಾಪ ಅನ್ಸುತ್ತೆ, ಬಡ ಕೂಡ ನಾವು ಒಂದೇ ರೆಂಟೆಡ್ ಮನೇಲಿದ್ದೀವಿ, ನಾವು ಎಂಟು ಏಳೆಂಟು ಜನ ಒಂದೇ ಮನೆಯಲ್ಲಿ, ಪಾಪ ಅಂತ ಅನ್ಸುತ್ತೆ.
ಪಾಪ.
ಸ್ವಲ್ಪ ದಿವಸ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ದಿವಸ ಏನು ಮಾಡ್ತಾರೆ, ಆಮೇಲೆ ಅವ್ರಿಗೆ ನನ್ನ ಮೇಲೆ ಇಷ್ಟ ಶುರು ಆಗುತ್ತೆ, ಪ್ರೀತಿ ಅಂತ ಟಾರ್ಚರ್ ಶುರು ಆಗುತ್ತೆ, ಅಳಕ್ಕೆಲ್ಲ ಶುರು ಮಾಡ್ತಾರೆ, ನೀವಿಲ್ಲದೆ ಇರಲ್ಲ ಹಾಗೆ ಅಂತ. ನಾನು ಸ್ವಲ್ಪ ಪಾಪ ಒಳ್ಳೆ ಹುಡುಗಿ, ನಾನು ಡಿವೋರ್ಸ್ ಆಗಿದೆ, ಸೊ ನಾನು ಪಾಪ ಒಳ್ಳೆ ಹುಡುಗಿ ಇರ್ಬೋದು, ನಾವು ಸ್ವಲ್ಪ ನಾನು ಅಂತೀನಿ ನಾವು ಫ್ರೆಂಡ್ಸ್ ಆಗಿರೋಣ, ಮಾತಾಡೋಣ ಅಂತ. ತದಾದ ನಂತರ ಇವರ ಜೊತೆ ಸ್ವಲ್ಪ ಕಾಲ ಕಳೀತಿರೋವಾಗನೇ ಗೊತ್ತಾಗುತ್ತೆ ಸ್ವಲ್ಪ ಯಾಕೋ ಇವರ ವ್ಯಕ್ತಿತ್ವದಲ್ಲಿ ವ್ಯತ್ಯಾಸ ಇದೆ ಅಂತ ಗೊತ್ತಾಗುತ್ತೆ.
Okay
ಅದಾದ ನಂತರ ನಾನೇ ದೂರ ಮಾಡ್ತೀನಿ ಇವ್ರನ್ನ, ಇದು ಸ್ವಲ್ಪ ಸ್ಕ್ಯಾಮ್ ಇದೆ ಅಂತ ನಾನು ದೂರ ಮಾಡ್ತೀನಿ. ಅದಾದ ನಂತರ ಒಂದ್ಸರ್ತಿ ಅವರ ತಂದೆ ಹತ್ರ ನನಗೆ ವಿಡಿಯೋ ಕಾಲ್ ಕೂಡ ಮಾಡಿಸ್ತಾರೆ, ವಿಡಿಯೋ ಕಾಲ್ ಕೂಡ ಮಾಡಿಸ್ತಾರೆ ಅವರು ಬಳ್ಳಾರಿಯಿಂದ. ಆಮೇಲೆ ಇಮಿಡಿಯೇಟ್ ಆಗಿ ಅವರ ತಂಗಿ ಮದುವೆ ಶುರು ಆಗುತ್ತೆ. ತಂಗಿ ಮದುವೆ ಕಾರ್ಯಕ್ರಮ ಇದೆ, ನನಗೆ ನಮ್ಮ ಪ್ರೊಡ್ಯೂಸರ್ ನಾನು ಕೇಳಿದ್ದೆ ದುಡ್ಡು, ಅವ್ರು ನನಗೆ ಕೊಡಲಿಲ್ಲ, ನಾವು ನಾವು ಗೊತ್ತು ನಮ್ಮ ಪರಿಸ್ಥಿತಿ ಗೊತ್ತು ನಿಮಗೆ, ನನಗೆ ಧನ ಸಹಾಯ ಬೇಕು ಅಂತ. ನಾನು ಹಿಂದೆ ಮುಂದೆ ಯೋಚನೆ ಮಾಡಿದೆ, ಸುಮಾರು ಒಂದು ಲಕ್ಷ ರೂಪಾಯಿ ಅವ್ರಿಗೆ ಕೊಡ್ತೀನಿ.
okay okay sir.
ಒಂದು ಲಕ್ಷ ರೂಪಾಯಿನ ನಾನು ಅವರ ಅಕೌಂಟಿಗೆ ಹಾಕ್ತೀನಿ. ಇವರ ಕಂಪ್ಲೇಂಟ್ ಅಲಿಗೇಷನ್ ಪ್ರಕಾರ ನಾನು ಯಾವುದು ಫೋಟೋ ಇಟ್ಕೊಂಡು ಇವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿದೆ, ನಾನು ದುಡ್ಡಿಗೋಸ್ಕರ ಬೇಡಿಕೆ ಇಟ್ಟೆ ಅಂತ ಫೇಕ್ ಅಲಿಗೇಷನ್ಸ್ ಮಾಡಿದಾರಲ್ಲ, ಇದು ನಾನು ಕಳಿಸಿರೋ ದುಡ್ಡು ಅವರಿಗೆ, ಅವರು ಕೇಳಿರೋದು, ನಾನು ಕೇಳಿರೋದಲ್ಲ. ಸಹಾಯ ಮಾಡ್ತೀನಿ ಯಾವಾಗ ಆಗಲೇ ಇಮಿಡಿಯೇಟ್ ಆಗಿ ನಮಗೆ ಡೌಟ್ ಬರುತ್ತೆ, ನೀವು ಗೂಗಲ್ ಪೇ ಏನಕ್ಕೆ ಮಾಡಿದ್ರಿ ಅಂತ ಹೇಳ್ತಾಳೆ. ಯಾಕೆ ಮಾಡಬಾರ್ದು, ನನಗೂ ಮುಂಚೆನೇ ಡೌಟ್ ಇರುತ್ತೆ, ಇದು ಏನೋ ಸ್ಕ್ಯಾಮ್ ಇದೆ, ಸೊ ನಾನೇನು ಪ್ರೂಫಿಗಿರಲಿ ಅಂತ ಗೂಗಲ್ ಪೇಯಲ್ಲೇ ಮಾಡ್ತೀನಿ ನಾನು. ಯಾವಾಗ ನನ್ನ ದುಡ್ಡು ಕೇಳ್ತೀನಿ, ಮಾತುಗಳು ಬದಲಾಗ್ತಾ ಹೋಗುತ್ತೆ. ನಾನು ಆ ಮಾತು, ಆ ಆಡಿಯೋ ನನ್ನ ಅಡ್ವೊಕೇಟ್ಗಳು ರಿಟ್ರೀವ್ ಮಾಡ್ತಾ ಇದ್ದಾರೆ ಎಲ್ಲ, ನನ್ನ ಹತ್ರ ಎಲ್ಲ ಆಡಿಯೋ ರೆಕಾರ್ಡಿಂಗ್ಸ್ ಇದೆ. ಆ ಹೆಣ್ಣುಮಗಳು ಏನು ಸಂತ್ರಸ್ತೆ, ನನ್ನ ಮುಗ್ಧ ಸಂತ್ರಸ್ತೆ ಏನು ಮಾತಾಡಿದ ಮಾತಾಡಿದಾಳಲ್ಲ, ಅವಳದೆಲ್ಲ ಆಡಿಯೋ ರೆಕಾರ್ಡ್ಸು ನನ್ನ ಮೆಸೇಜಸ್ಗಳಿದೆ. ಸೊ ಲೀಗಲ್ ಟೀಮ್ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದೆ. ಮತ್ತು ಇನ್ನೊಂದು ಪ್ರೆಸ್ ಮೀಟಲ್ಲಿ ನಾನು ಅದನ್ನು ಎಲ್ಲ ಎಕ್ಸ್ಪೋಸ್ ಮಾಡ್ತೀನಿ. ಅವರ ಇನ್ಸ್ಟ್ರಕ್ಷನ್ಸ್ ಇಲ್ಲ ಈಗ ನನ್ನ ಹತ್ರ. ಸೊ ನಾನೇನು ಮಾಡ್ತೀನಿ, ನನಗೆ ಗೊತ್ತಿತ್ತು ಇದು ಹೀಗೆ ಆಗುತ್ತೆ ಅಮ್ಮ ತಾಯಿ, ನಿಂದು ಎಲ್ಲ ಆಡಿಯೋ ರೆಕಾರ್ಡಿಂಗ್ ನನ್ನ ಹತ್ರ ಇದೆ, ಆಮೇಲೆ ಗೂಗಲ್ ಪೇಲಿ ಮಾಡೋದು ಇದಕ್ಕೆ ಅಂತ ಹೇಳಿದಾಗ ಮಾತುಗಳು ಟರ್ನ್ ಆಗುತ್ತೆ. ಅಯ್ಯೋ ನಾನು ಇಷ್ಟಪಟ್ಟಿದ್ದ ಹುಡುಗ ನೀವೇನಾ, ನೀವು ಏನಕ್ಕೆ ನನಗೆ ಹೀಗೆ ಮಾಡಿದ್ರಿ, ನಾನು ಏನೋ ಟೆನ್ಷನಲ್ಲಿ ಹಿಂಗೆ ಮಾತಾಡ್ಬಿಟ್ಟೆ, ಚೇಂಜ್ ಆಗುತ್ತೆ ಪ್ಲೇಟ್. ನಾನು ಹೇಳ್ತೀನಿ ನನ್ನ ದುಡ್ಡು ರಿಟರ್ನ್ ಮಾಡು, ಇಲ್ಲ ಅಂದರೆ ನಿನ್ನ ಆಡಿಯೋ ಮತ್ತು ನಿನ್ನ ಇದನ್ನು ಎಕ್ಸ್ಪೋಸ್ ಮಾಡ್ತೀನಿ ನಾನು ಮೀಡಿಯಾಗೆ, ಕಂಪ್ಲೇಂಟ್ ಕೊಡ್ತೀನಿ, ನನ್ನ ದುಡ್ಡು ನನಗೆ ವಾಪಸ್ ಬೇಕು ಅಂದಾಗ ಎರಡು ಇನ್ಸ್ಟಾಲ್ಮೆಂಟಲ್ಲಿ ರಿಟರ್ನ್ ಮಾಡ್ತಾಳೆ. ಅದಾದ ನಂತರ ನನಗೂ ಅವಳಿಗೆ ಯಾವುದೇ ಸಂಬಂಧ ಇರಲ್ಲ. ನಂತರ ಒಂದು ಮೂರು ಮೂರುವರೆ ಗಂಟೆಗೆ ನನ್ನ ತಂದೆಗೊಂದು ಥ್ರೆಟ್ ಕಾಲ್ ಹೋಗುತ್ತೆ ಈ ಸಂತ್ರಸ್ತೆ ಕಡೆಯಿಂದ.
ಎಷ್ಟು ಎಷ್ಟು ಯಾವಾಗ
ಇವ್ರದ್ದೊಂದು ದೊಡ್ಡ ಟೀಮ್ ಸರ್ ಇದು. ಎಷ್ಟನೇ ತಾರೀಕಂದರೆ ನನಗೆ ಬಹುಶಃ ಇದೊಂದು ಟೆನ್ ಫಿಫ್ಟೀನ್ ಡೇಸ್ ಆಗಿದೆ ಸರ್.
ಓಕೆ, ಲಾಸ್ಟ್ ಇಯರ್ ಇಲ್ಲ ಈ ವರ್ಷನ?
ಒಂದು ಥ್ರೆಟ್ ಕಾಲ್ ಹೋಗುತ್ತೆ ಮೂರು ಮೂರು ಗಂಟೆಗೆ. ಹೌದು ಹೌದು, ಲಾಸ್ಟ್ ಇಯರ್ ಡಿಸೆಂಬರಲ್ಲಿ.
ಓಕೆ, ಡಿಸೆಂಬರಲ್ಲಿ.
ಹಾಂ, ಒಂದು ಮೂರು ಗಂಟೆ ಥ್ರೆಟ್ ಕಾಲ್. ತಂದೆ ವಯಸ್ಸಾಗಿದೆ ಅವ್ರಿಗೆ, ಅವ್ರು ಮಲಗಿರ್ತಾರೆ. ಒಂದು ಥ್ರೆಟ್ ಕಾಲ್ ಬರುತ್ತೆ ಅವ್ರಿಗೆ, ನಿಮ್ಮ ಮಗ ಮಗನೇನು ಕುಡಿದು ಬಿಟ್ಟು ಹುಟ್ಟಿಸಿದ್ದೀರಾ, ನನ್ನ ಬಗ್ಗೆ ಗೊತ್ತಿಲ್ಲ, ಹಾಗೆ ಹೀಗೆ ಅಂತ. ನನ್ನ ತಂದೆ ಮಧ್ಯರ ಅಲ್ಲಿ ಮೂರು ಮೂರುವರೆ ನಾಲ್ಕು ಗಂಟೆ ಗಾಬರಿಯಾಗಿ ನನಗೆ ಫೋನ್ ಮಾಡ್ತಾರೆ. ನನಗೆ ಫೋನ್ ಮಾಡಿಬಿಟ್ಟು, ನಾನು ಶೂಟಿಂಗಲ್ಲಿರ್ತೀನಿ ಹೈದರಾಬಾದಲ್ಲಿ, ಏನಿದು ಯಾರೋ ಮಾಡ್ತಾ ಇದ್ದಾರೆ. ಆ ಹುಡುಗ ಇದೇ ಸಂತ್ರಸ್ತ ಹೆಗಲ ಮೇಲೆ ಕೈ ಹಾಕೊಂಡು ವಾಟ್ಸಪ್ಪಲ್ಲಿ ಒನ್ಸ್ ಸೀನ್ ಒನ್ಸ್ ಸೀನ್ ಅಂತ ಬರುತ್ತೆ ಆಪ್ಷನಲ್ಲಿ ನನಗೆ ಫೋಟೋ ಕಳಿಸ್ತಾನೆ. ಫೋಟೋ ಕಳಿಸಿ ನನಗೆ ಮಾಡ್ತಾನೆ, ನಿನ್ನನ್ನು ನಾನು ಬಿಡಲ್ಲ, ನಿನ್ನನ್ನು ನಾನು ತಿಂದು ಬಿಡ್ತೀನಿ, ನನ್ನ ಬಗ್ಗೆ ನಿನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ನನಗೂ ಥ್ರೆಟ್ ಬರುತ್ತೆ.
Okay
ಈ ವಿಚಾರವಾಗಿ ನಾನು ಹೈದರಾಬಾದಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ,
okay sir,
Telangana state police department.
okay
ಈ ವಿಚಾರವಾಗಿ ನನಗೆ ಥ್ರೆಟ್ ಕಾಲ್ ಇದೆ, ಈ ಹುಡುಗಿ ಸಂತ್ರಸ್ತೆ ಏನು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಾನು ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ. ಈ ಹುಡುಗ ಸಿಗಲ್ಲ. ಬೆಂಗಳೂರಲ್ಲಿ ಬರ್ತೀನಿ, ಬೆಂಗಳೂರಲ್ಲಿ ಈ ಹುಡುಗನ ಅಡ್ರೆಸ್ ಟ್ರೇಸ್ ಔಟ್ ಮಾಡ್ತೀನಿ, ಅವನ್ನ ಹಿಡ್ಕೊಳ್ತೀನಿ. ಏನು ನಿನ್ನ ಸಮಸ್ಯೆ ಅಂತ ಕೇಳಿದಾಗ ಅವ್ರ ಫ್ಯಾಮಿಲಿ ಇಂಟರ್ಫಿಯರ್ ಆಗುತ್ತೆ ಆ ಹುಡುಗಂದು. ಇಲ್ಲ ನಾವು ತಪ್ಪು ಮಾಡಿದ್ವಿ, ನಿಮ್ಮ ತಂದೆಗೆ ಸಾರಿ ಕೇಳ್ತೀನಿ ಅಂತ ಅವರ ಸಿಸ್ಟರ್ಸ್ ಎಲ್ಲ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾವು ಅದನ್ನು ಅಲ್ಲೇ ಮುಗಿಸ್ತೀವಿ. ಎಲ್ಲನೂ ಫಿನಿಶ್ ಆದಮೇಲೆ ಇವಳ ಹತ್ರ ಏನೂ ಇರಲ್ಲ ನಮ್ಮನ್ನು ಹೈಜಾಕ್ ಮಾಡೋದಕ್ಕೆ. ಯಾಕಂದರೆ ಅವರ ವಿರುದ್ಧವಾಗಿ ನನ್ನ ಹತ್ರ ಸಾಕ್ಷಿಗಳಿರೋದ್ರಿಂದ ಇಮಿಡಿಯೇಟ್ ಇವ್ರ ಮೇಲೆ ಹಾಕೋಣ ಅಂತ ನನ್ನ ಮೇಲೆ ಇಲ್ಲದೆ ಇರೋದು ಒಂದು ಅಡ್ವೊಕೇಟ್ನ ಇಟ್ಕೊಂಡು ಏನೆಲ್ಲ ಅಲಿಗೇಷನ್ಸ್ ಇಲ್ಲದೆ ಇರೋದು ಆಗ್ಬೋದು ಅದನ್ನೆಲ್ಲ ಹಾಕಿ ನನ್ನ ಫಿಟ್ ಮಾಡೋದಕ್ಕೆ ನೋಡ್ತಾರೆ. ಆಮೇಲೆ ಟಿ ವಿಲಿ ಇನ್ನೊಂದು ಕಂಪ್ಲೇಂಟ್ ಅವ್ರು ಕೊಡ್ತಾರೆ. ನಮಗೆ ಯಾವಾಗ ಇನ್ನೊಂದು ಆ್ಯಂಗಲ್ ಗೊತ್ತಾಗುತ್ತೆ ಅಂದರೆ ಇದರಲ್ಲಿ ನನ್ನ ಮಾಜಿ ಹೆಂಡತಿದು ಕೈವಾಡ ಇದೆ.
okay,
so ಇಷ್ಟು ಗೇಮಲ್ಲಿ ಅವಳು ಕೈವಾಡ ಇದೆ. ನನ್ನ ಹತ್ರ ಡಿವೋರ್ಸ್ ತಗೊಂಡು ನೀವು ವಿಡಿಯೋದು ನೋಡಿರ್ಬೋದು, ಒಂದು ಯೆಲ್ಲೋ ಕಲರ್ ಶರ್ಟಲ್ಲಿ ನಾನು ಮಾತಾಡೋದಿದೆ. ನನ್ನ ಯಾರ ಜೊತೆ ನೀನು ಫೋನಲ್ಲಿ ಮಾತಾಡ್ತಿದ್ದೆ, ನಾನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಥರ ಪೊಟ್ರೆ ಮಾಡೋಕ್ಕೆ ಯಾರ ಜೊತೆ ಮಾತಾಡ್ತಿದ್ದೆ, ಬಾಗಿಲು ಹಾಕೊಂಡು ನನ್ನ ಲೈಫ್ನ ಹಾಳು ಮಾಡಿದ್ಯಾ, ಫ್ಯಾಮಿಲಿ ಹಾಳು ಮಾಡಿದ್ಯಾ ಅಂತ ಒಂದು ಹೇಳೋದೊಂದು ಬರ್ತಾ ಇದೆ. ಪ್ರತಿಯೊಬ್ರಿಗೂ ಗೊತ್ತಾಗುತ್ತೆ this is a pre planned scam ಅಂತ ಪ್ರತಿಯೊಬ್ಬನಿಗೂ ಗೊತ್ತಾಗುತ್ತೆ. ಆಮೇಲೆ ನೀವು ಅದನ್ನು ಏನು ಯೂಟ್ಯೂಬಲ್ಲಿ ಹಾಕಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ ವೀಡಿಯೋಸ್, ನೀವು ಕಮೆಂಟ್ಸ್ ನೋಡಿದ್ರೆ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ ಇದರಲ್ಲಿ ಆ ಇದು ಯಾವುದೋ ಪ್ರೀ ಪ್ಲ್ಯಾನ್ ಸ್ಕ್ಯಾಮ್, ಆ ಹೆಣ್ಮಕ್ಳದೇ ತಪ್ಪಿರೋದು ಅಂತ. ಸೊ ಇದೇನಾಗುತ್ತೆ, ಈ ಹುಡುಗಿ ಒಂದು ಕಂಪ್ಲೇಂಟ್ ಕೊಡ್ತಾಳೆ, ನನ್ನ ಮನೆ ಹತ್ರ ಹುಡುಗರ ಜೊತೆ ಬಂದು ಗಲಾಟೆ ಮಾಡ್ದಂತ. ನನ್ನ ಮೂರು ನಾಲ್ಕು ವರ್ಷದ ಹಿಂದೆದು ವಿಡಿಯೋನ ಇದಕ್ಕೆ ಫ್ಯಾಬ್ರಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಇದಕ್ಕೆ.
ಹಳೆ ವಿಡಿಯೋ.
ಆದರೆ ಅದರಲ್ಲಿ ತುಳುವಲ್ಲಿ ನಾನು ಮಾತಾಡಿದ್ರು ಆಡಿಯೋ ಕ್ಲಿಯರ್ ಇರೋದ್ರಿಂದ ಅದನ್ನು ಮತ್ತೆ ಅವರೇ ಬರ್ತಾರೆ, ಇವನು ಹೀಗೆ ಮಾಡ್ದ ಹಾಗೆ ಮಾಡ್ದ ಅಂತ. ಸುಮಾರು ಮೂರು ವರ್ಷ ಆಯಿತು ನನ್ನ ಡಿವೋರ್ಸ್ ಆಗಿ. ನನ್ನ ಮಿಸ್ಸಸ್ ಅವರು ಯಾರೋ ಒಬ್ಬ ತೇಜಸ್ ಅಂತಾನೆ, ಯಾರೋ ಒಬ್ಬ ಹುಡುಗನ ಜೊತೆ ಸ್ವಲ್ಪ ಒಡನಾಟ ಇರುತ್ತೆ, ಅದು ನನಗೆ ಡೌಟ್ ಇರುತ್ತೆ. ಸೊ ಸುಮಾರು ದಿವಸ ನಾನು ಅನೇಕ ಬಾರಿ ಕೇಳಿರ್ತೀನಿ, ಅವಳು ಇಲ್ಲ, ನಾನು ಯಾರ ಜೊತೆನೂ ಫ್ರೆಂಡ್ಶಿಪ್ ಇಲ್ಲ, ಏನಿಲ್ಲ, ಏನು ನಾನು ಏನೂ ಮಾಡ್ತಾ ಇಲ್ಲ, ನಿಮ್ಮ ಹಿಂದೆ ಏನು ಪಿತೂರಿ ಮಾಡ್ತಾ ಇಲ್ಲ ಅಂತ ಭಾಳ ನಾಟಕ ಆಡ್ತಾಳೆ, ನಾನು ನಂಬಿರ್ತೀನಿ. ನಂತರ ಇದೇ ಯಾರು ಆ ವಿಡಿಯೋದಲ್ಲಿ ಇವಳು ಮಂಜುಶ್ರೀ, ನನಗೆ ಕನ್ನಡ, ನನ್ನ ಮಾಜಿ ಹೆಂಡತಿ ಮಂಜುಶ್ರೀ, ನನಗೆ ಕನ್ನಡ ಬರಲ್ಲ, ನನಗೆ ನಾವು ಮಂಗಳೂರಿನವರು ಅಂತ ಭಾಳ ಇನ್ನೋಸೆಂಟಾಗಿ ಪ್ಲೇ ಮಾಡ್ತಾರಲ್ಲ, ಈ ಹುಡುಗನ ಗರ್ಲ್ ಫ್ರೆಂಡೇ ನನ್ನ ಮನೆ ಕೆಳಗಡೆ ಬರ್ತಾರೆ. ನನ್ನ ಬಾಯ್ ಫ್ರೆಂಡಿಗೂ ನಿಮ್ಮ ಹೆಂಡತಿಗೂ ಏನೋ ನಡೀತಾ ಇದೆ ಸರ್, ನೀವು ಇದ್ರ ಬಗ್ಗೆ ಅಂತ. ನಾನು ಆಗ ಅದನ್ನು ವಿಚಾರ ತಿಳ್ಕೊಳ್ಳೋಕ್ಕೆ ಮನೆ ಕೆಳಗಡೆನೆ ಇವಳ ಜೊತೆ ಕಾರಲ್ಲಿ ಕೂತ್ಕೊಂಡು ಮಾತಾಡ್ತೀನಿ. ಇವಳು ಕೆಳಗಡೆ ಬಂದು ಅವಳ ಜೊತೆ ಜಗಳಕ್ಕೆ ನಿಂತಾಳೆ. ಅವತ್ತೇ ನಾನು ಪೊಲೀಸ್ ಸ್ಟೇಷನ್ಗೆ ಅಂತ ಹೊರಡ್ತೀನಿ. ಏನೋ ನಡೀತಾ ಇದೆ ನನ್ನ ಹಿಂದೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ನಾನು ಪೊಲೀಸ್ ಸ್ಟೇಷನ್ಗೆ ಅಂತ ಹೊರಡೋ ಹೊರಡೋ ಥರ ಮಾಡಿ ನಾನು ಮನೆಯಲ್ಲೇ ಹೌಸ್ ಕೂತ್ಕೊಂಡಿರ್ತೀನಿ. ಆ ವಿಡಿಯೋ ಏನೇನು ನೀವು ನೋಡ್ತಾ ಇದ್ದೀರಾ ನನ್ನ ಎಲ್ಲೋ ಶರ್ಟಲ್ಲಿ ನನ್ನ ಹೆಂಡತಿ ಜೊತೆ ಆಗಿರೋದು ಜಗಳ, ಅದು ಅದು ಇದಕ್ಕೂ ಸಂಬಂಧನೇ ಇಲ್ಲ. ಆದರೆ ಇದಕ್ಕೆ ಫ್ಯಾಬ್ರಿಕೇಟ್ ಮಾಡೋಕೆ ನೋಡಿದ್ದಾರೆ, ಏನೋ ನಾನು ಬಂದು ಅಟ್ಯಾಕ್ ಮಾಡಿರೋ ಥರ. ಆ್ಯಕ್ಚುಲಿ ನಾನು ಅದನ್ನ ಫೋನ್ ಇಸ್ಕೊಳ್ಳೋಕೆ ಅಂತ ಟ್ರೈ ಮಾಡ್ತಾ ಇರ್ತೀನಿ. ಯಾಕಂದರೆ ಇವಳು ರೂಮಲ್ಲಿ ಬಾಗ್ಲು ಹಾಕೊಂಡು ಸಿಟೌಟ್ಗೆ ಹೋಗಿ ಸಿಟೌಟ್ಗೆ ಬಾಗ್ಲು ಹಾಕೊಂಡು ಇವನ ಜೊತೆ ಈಗ ಪೊಲೀಸ್ ಸ್ಟೇಷನ್ ಹೋಗ್ತಾ ಇದ್ದಾನೆ, ನಮ್ಮನ್ನೆಲ್ಲ ಈಗ ಬಿ ಎಲ್ಲಿ ಎಳಿತಾನೆ ಅಂತ ಹೇಳಿರೋದನ್ನ ನಾನು ಕೇಳಿಸ್ಕೊತೀನಿ. She's caught red handed. ಯಾವಾಗ ಬಾಗಿಲು ತೆಗಿ ಹೊಡಿತೀನಿ, ಬಾಗಿಲು ತೆಗಿಯಲ್ಲ ಇವಳು. ಆಮೇಲೆ ಒಳಗಡೆಯಿಂದ ಹತ್ತು ನಿಮಿಷ ಎಲ್ಲ ಡಿಲೀಟ್ ಎಲ್ಲ ಮಾಡಿಬಿಟ್ಟು ಭಾಳ ಇನ್ನೋಸೆಂಟ್ ಆಗಿ ಬಂದು ಆಗ ನನ್ನ ವೀಡಿಯೋನ ಅವಳು ರೆಕಾರ್ಡ್ ಮಾಡ್ಕೊಳ್ತಾಳೆ. ಸೊ ಇದನ್ನ ಏನು ಮಾಡ್ತಾರೆ, ಎಷ್ಟೋ ಕೋಟಿ ಆಮೇಲೆ ಅವತ್ತೇ ಮನೇಲಿದ್ದಿದ್ದು ದುಡ್ಡು ಅದು ಇದು ತರಕಾರಿ ಸಮೇತ ಎಲ್ಲನೂ ಕತ್ಕೊಂಡು ಮನೆಯಿಂದ ಓಡೋಗಿರೋಳು. ಅವತ್ತಿಂದ ಮನೆಗೆ ಬರಲ್ಲ, ನನ್ನ ಮನೆಗೆ ಬಂದಿಲ್ಲ, ಅಥವಾ ನನ್ನ ತಂದೆ ತಾಯಿ ಹತ್ರನೂ ಹೋಗಿಲ್ಲ ಅವಳು, ಅವಳ ತಂದೆ ತಾಯಿ ಹತ್ರನೂ ಹೋಗಿಲ್ಲ, ಎಲ್ಲೋ ಇದ್ದವಳು. ನಂತರ ನನಗೆ ಡಿವೋರ್ಸ್ ಅಪ್ಲೈ ಆಗುತ್ತೆ ಅಂತ ಬರುತ್ತೆ. ಡಿವೋರ್ಸ್ಗೆ ಅಪ್ಲೈ ಮಾಡ್ತೀವಿ, ಡಿವೋರ್ಸ್ ಆಗುತ್ತೆ. ಎಷ್ಟೋ ಕೋಟಿ ಗೊತ್ತಲ್ಲ ಸರ್, ಫ್ರೀ ಮನಿ, ಎಷ್ಟೋ ಕೋಟಿ ಇದು ಏನು ಆಲಿಮನಿ ಅಂತ, ಎಷ್ಟೋ ಲಕ್ಷ ಮೇಂಟೆನೆನ್ಸ್ ಅಂತ. ಇವ್ರು ಅನ್ಕೊಂಡಿರೋದು ಏನೂ ಆಗಲ್ಲ, ಇವ್ರ ಫೇವರ್ಗೆ ಜಡ್ಜ್ಮೆಂಟ್ ಕೂಡ ಆಗಲ್ಲ ಕೋರ್ಟಲ್ಲಿ, ಡಿವೋರ್ಸ್ ಆಗುತ್ತೆ. ಆದರೆ ಹಿಂದೂ ಆ್ಯಕ್ಟ್ ಪ್ರಕಾರ ಏನೋ ಒಂದು ಏನೋ ಏನು ಪಾಸ್ ಮಾಡಿದ್ದಾರೆ ಗೊತ್ತಿಲ್ಲ, because ನನ್ನ ಅಡ್ವೊಕೇಟ್ ನೋಡ್ಕೊಳ್ತಾ ಇದ್ದಾರೆ and I am still fighting that. ಆಮೇಲೆ ಇವಳು ಹೇಳ್ತಾಳೆ, ಯಾರು ನಾನು ಏನು ಇವರು ಸಿಗಾಕೊಂಡು ಈಗ ನೋಟಿಸ್ ಕಳಿಸ್ತಾ ಇದ್ದೀನಿ ನಾನು, ಇವರೆಲ್ಲ ಓಡಾಡ್ತಾ ಇದ್ದಾರೆ, ಸಿಗಾಕೊಂಡು ನಾನು ಓಡ್ ಓಡೋಗಿರೋದು ಇವಳು, ನಾನಲ್ಲ ಸಿಗಾಕೊಂಡು. ಆ್ಯಂಡ್ I'm an artist, ನಾನು ಓಡೋಗೋಂಥ ಅವಶ್ಯಕತೆ ಇಲ್ಲ. I am available everywhere sir, ನಾನೊಬ್ಬ ಆರ್ಟಿಸ್ಟ್, ನಾನು ಎಲ್ಲಿ ಬೇಕಾದರೆ I I'll be available. So ಇದೆಲ್ಲ ನಡೀತಾ ಇರಬೇಕಾದ್ರೆ ನಂತರ ಇವ್ರದ್ದು ಏನೋ ಅಜೆಂಡಾಗಳಾಗದಿರುವಾಗ ಇವಳನ್ನ ಪ್ಲ್ಯಾಂಟ್ ಮಾಡಿದ್ದಾರೆ. ಹುಡುಗಿ ಇದ್ದಾಳೆ, ಇವಳನ್ನ ಇವಳನ್ನ ಪಪೆಟ್ ಮಾಡಿ ಇವಳನ್ನ ಮುಂದೆ ಇಟ್ಟು, this is a very beautifully pre planned sir. ಆಮೇಲೆ ಪಾಪ ಸಂತ್ರಸ್ತೆ ಕ್ರಿಸ್ಮಸ್ವರೆಗೆ ಕಾಯ್ತಾರೆ, ಯಾವಾಗ ಆಗಿದೆ, ಯಾವಾಗ ಲಾಸ್ಟ್ ಮೀಟ್ ಆಗಿದ್ದಾರೆ, ಏನು ಇದಕ್ಕೆಲ್ಲ ಪ್ರೂಫೇ ಇಲ್ಲ, ಎಲ್ಲಾಗಿದೆ, ಎಲ್ಲಿ ದೌರ್ಜನ್ಯ ಆಗಿದೆ, ಏನು ಒಂದು ಹುಡುಗರನ್ನ ಕರ್ಕೊಂಡು ಬಂದು ಗಲಾಟೆ ಮಾಡಿದೆ, ಎಲ್ಲಿದೆ C C T V footage ಇದೆಯಾ, ಏನಾದರೂ ಇದೆಯಾ? ನನ್ನ ಹತ್ರ ಎವಿಡೆನ್ಸ್ಗಳಿದೆ, ಅವ್ರ ಹತ್ರ ಏನು ಎಲ್ಲಿ ಆಗಿರೋದಕ್ಕೆ ತೋರಿಸ್ಬೇಕಲ್ಲ. ಏನಾದರೂ ಜಗಳ ಬಂದ್ಬಿಟ್ಟು ಮೀಡಿಯಾ ಮುಂದೆ ಬಂದು ಬಾಯಲ್ಲಿ ಮಾತಾಡೋದಲ್ಲ, they should show. ನಂತರ ಎಸ್ ಇದೆಲ್ಲ ಮಾಡಿ ಪ್ರೀ ಪ್ಲ್ಯಾನ್ ಮಾಡಿ ಡಿಸೆಂಬರ್ವರೆಗೆ ನನಗೆ ಕಾದು, ಯಾಕಂದರೆ ಇದಕ್ಕೆ ಬೇಲ್ ಬೇಕಾಗುತ್ತೆ, ಒಂದು ಸ್ಟೇಷನ್ ಬೇಲ್ ಕೊಡ್ತಾರೆ, ಇಲ್ಲದಿದ್ರೆ ಅವತ್ತೇ ಏನು ನಾವು ಜಡ್ಜ್ ಹತ್ರ ಪ್ರೊಡ್ಯೂಸ್ ಮಾಡ್ತಾರೆ ನಮ್ಮನ್ನು, ನಮಗೆ ಬೇಲ್ ಆಗುತ್ತೆ. ನೆಕ್ಸ್ಟ್ನೇ ದಿವಸ ರಜಾ ಇರುತ್ತೆ. ಅದಾದ ನಂತರ ಕ್ರಿಸ್ಮಸ್ ರಜಾ ಆದಮೇಲೆ ಫಾರ್ ನಮ್ಮ ಬ್ಯಾಡ್ ಲಕ್ಕಿಗೆ ಮನಮೋಹನ್ ಸಿಂಗ್ ಅವರು ತೀರ್ ಹೋಗ್ತಾರೆ. ರಜಾ ಕಂಟಿನ್ಯೂಸ್ ಆಗಿ ನಾನು ಕ್ವಾರಂಟೈನಲ್ಲಿ ಇರಬೇಕಾಗುತ್ತೆ.
ಸೊ ಕ್ವಾರಂಟೈನಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ. ಅಲ್ಲಿನ ಆರೋಗ್ಯ ಅಧಿಕಾರಿಗಳಾಗಿರ್ಬೋದು ಅಥವಾ ಬೇರೆ ಅಧಿಕಾರಿಗಳು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನನ್ನು. ಸೊ ನನಗೆ ಆರೋಗ್ಯ ಹಾಳಾಗಿರೋದ್ರಿಂದ ನಾನು ಬಂದ ತಕ್ಷಣ ಇಮಿಡಿಯೇಟ್ ನಾನು ರಿಯಾಕ್ಷನ್ ಕೊಡೋಕ್ಕಾಗಲಿಲ್ಲ. ಸೊ ನನ್ನ ತಂದೆ ತಾಯಿ ಜೊತೆ ಇದ್ದೆ. ಸೊ ನಾನು ನಿನ್ನೆ ಮೊನ್ನೆ ಬಂದಿದ್ದಷ್ಟೇ ಬ್ಯಾಂಗ್ಳೂರ್ಗೆ. ಸೊ ನಾನೀಗ ಎಲ್ಲ ಹಂಚ್ಕೋಬೇಕು, ಯಾಕಂದರೆ ನಾನು ಸೈಲೆಂಟ್ ಆಗಿದ್ದರೆ ಇಂಥ ಸ್ಕ್ಯಾಮ್ಗಳು ನಡೀತಾನೇ ಇರುತ್ತೆ.
ಈಗ ಇದೊಂದು ಪಿತೂರಿ ಷಡ್ಯಂತ್ರ, ಒಂದು pre planned ಅಂತ ಹೇಳ್ತಾ ಇದ್ದೀರಾ ಸರ್.
Of course yes, it is very very witness.
ಇದರ ವಿರುದ್ಧ ನಿಮ್ಮ ಹೋರಾಟ ಹೇಗಿರುತ್ತೆ? ಈಗ ಆಲ್ರೆಡಿ ನಿಮ್ಮ ಮೇಲೆ ಲೈಂಗಿಕ ಕಿರುಕುಳವಾದಂತ ಒಂದು ಗಂಭೀರ ಆರೋಪ ಮಾಡಿದ್ದಾರೆ, ನೀವೇ ನಿಮ್ಮ ನಡೆ
ಕಾನೂನು ಹೌದು. ಈಗ sir, it is very common, ನಿಮಗೆ ಬೇರೆ ಏನು ಪೋಟ್ರೆ ಮಾಡೋಕ್ಕಾಗಲ್ಲ. ಆಮೇಲೆ ಇವತ್ತಿನ ಲಾ ಹೇಗಿದೆ ಅಂದರೆ, ಹೆಣ್ಮಕ್ಳ ರಕ್ಷಣೆಗೆ ಅಂತ ಮಾಡಿದ್ದಾರೆ law, but it is very brutally misused. ನಾನು ಹೇಳ್ತೀನಿ, ಸುಮ್ಮನೆ ಬಂದು ಸ್ಟೇಷನಲ್ಲಿ ಯಾರೋ ಹೆಣ್ಮಕ್ಳು ಈಗ ನಿಮ್ಮ ನಿಮ್ಮನ್ನೇ ನಿಮ್ಮನ್ನೇ ತೋರಿಸ್ಬಿಟ್ಟು ನನಗೆ ಇವರು ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂದರೆ ನಿಮ್ಮನ್ನ ನಿಮ್ಮನ್ನ ಕಸ್ಟಡಿಗೆ ತಗೋತಾರೆ ಸರ್. ಹಾಗಾಗಿದೆ ಇವತ್ತು ಕಾನೂನು. ನಾನಂತಲ್ಲ, ಎಂತೆಂಥ ದೊಡ್ಡ ದೊಡ್ಡ ಧೀಮಂತ ನಾಯಕರನ್ನ, ಸೆಲೆಬ್ರಿಟೀಸ್ಗಳನ್ನ ಈಗ ಹೈಜಾಕ್ ಮಾಡ್ತಾ ಇರೋದೇ ಹೀಗೆ. ನಾನು ಕೇಳ್ಕೊಳ್ಳೋದು ಏನಂದ್ರೆ, ಈ I A S of I A I P S officers ಏನಿದ್ದಾರೆ, ಯಾರ ಮೇಲೆ ಅಲಿಗೇಷನ್ ಆಗ್ತಾ ಇದೆ, ಯಾರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಇವರು ಹಿಸ್ಟ್ರಿ ಚೆಕ್ ಮಾಡಿ, ಇವ್ರು ಯಾರು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ಇವ್ರು ಯಾರು ಇವ್ರು ಯಾರು ಇಷ್ಟು ವರ್ಷದಲ್ಲಿ, I am just telling, ಹತ್ತು ವರ್ಷ ಒಂದು ದಶಕದಲ್ಲಿ ಯಾವುದೇ ನನ್ನ ನಟ್ ನಟಿಯರಿಗೆ ಆಗದೇ ಇರೋ ಕಿರುಕುಳ ಇದ್ದಕ್ಕಿದ್ದಾಗೆ ನನ್ನ ಜೊತೆ ಕೆಲಸನೂ ಮಾಡದಿರೋ ಹುಡುಗಿಗೆ ಹೇಗಾಗುತ್ತೆ?
ಫೋನ್ ಮಾಡೋದಾಗ್ಲಿ, ಈ ಎಲ್ಲ ಘಟನೆ ಆದ್ಮೇಲೆ ನಿಮ್ಮ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ?
ಇಲ್ಲ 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 ಸರ್, ಇಲ್ಲ ಇಲ್ಲ, ಯಾವುದೇ ಇಲ್ಲ. ನಾನು ಕೇಳೋದು ಬರಲಿ ಸ್ವಲ್ಪ ಮುಂದೆ ಇವರ ಫೇಸನ್ನು ನಾನೀಗ ನಿಮ್ ನಿಮಗೆ I D ನಾನು ಕೊಡ್ತೀನಿ ಅವ್ರದ್ದು, ಸ್ವಲ್ಪ ಫೋಟೋಸ್ ನೀವು ಹಾಕಿ ಸ್ವಲ್ಪ ಮುಂದೆ ಬರಲಿ. ನನ್ನಂಥವ್ರು ಎಷ್ಟು ಜನ ವಿಕ್ಟಿಮ್ಸ್ ಇದ್ದಾರೆ ಅಂತ ಗೊತ್ತಿಲ್ಲ. ಇವ್ರದ್ದು ಹಿಟ್ ಲಿಸ್ಟ್, ಇವ್ರದ್ದೊಂದು ಗ್ಯಾಂಗ್ ಇದೆ, ಇವ್ರದ್ದೊಂದು ಗ್ಯಾಂಗ್ ಇದೆ, ಮತ್ತೆ ಒಬ್ಬ ಮ್ಯಾನೇಜರ್ ಕೂಡ ಇದ್ದಾನೆ, ಅವನೇ ಧಮಕಿ ಕೊಟ್ಟಿದ್ದು, ಈ ಕಂಪ್ಲೇಂಟ್ ಮಾಡಿರೋದು ಅವ್ರದ್ದೇ. ಇವ್ರು ಏನಂದ್ರೆ ಒಬ್ಬೊಬ್ಬರನ್ನ ಟಾರ್ಗೆಟ್ ಮಾಡಿ ಫಸ್ಟ್ ಒಬ್ರು ಹೋಗ್ತಾರೆ, ಅಲ್ಲಿ ಫೇಲ್ ಆದ್ರೆ ಇನ್ನೊಬ್ರು ಹೋಗ್ತಾರೆ, ಮತ್ತೆ ಇಮಿಡಿಯೇಟ್ ಆಗಿ ಅವ್ನು ನನಗೆ ಹೀಗೆ ಮಾಡ್ದೆ ಹೀಗೆ ಮಾಡ್ದೆ, ಮೂರ್ನಾಲ್ಕು ಜನ ಹೋಗ್ಬಿಟ್ಟು ಭಾಳ ಚೆನ್ನಾಗಿ, this is very pre planned scam.
ಪೂಜಾ ಕಾನೂನಾತ್ಮಕವಾಗಿ ಹೋರಾಟ ಏನಾರ ಮುಂದುವರಿಸ್ತೀರಾ?
ಹೌದು, ಈಗ ನನ್ನ ಲೀಗಲ್ ಟೀಮೇ ನೋಡ್ಕೊಳ್ತಾ ಇದೆ. ಈಗ ನನ್ನ ಹತ್ರ ಇನ್ನೂ ಕೆಲವು ನಾನು ಹೇಳ್ಕೊಳ್ಳೋಕೆ ಭಾಳ ಇಷ್ಟ ನನಗೆ. ಸೊ ಒಂದು ಅವರು ಆಡಿರೋ ಮಾ ಕೆಲವು ಮಾತುಗಳಾಗಲಿ ಅವರ ಏನಿದೆ ಅದನ್ನು ನಾನು ಹೇಳೋದಕ್ಕಾಗಲ್ಲ ಈಗ ಒಂದು. ಎರಡನೇದು ಲೀಗಲ್ ಇನ್ಸ್ಟ್ರಕ್ಷನ್ಸ್ ಇದೆ ನನಗೆ ಕೆಲವು, ನಾನು ಏನು ಹೇಳ್ಬೋದು ನನ್ನ ಹತ್ರ ಈಗ ನನ್ನ ಹತ್ರ ಏನು ನಡೆದಿದೆ ನಾನು ಅಷ್ಟು ಮಾತ್ರ ಹೇಳಬಲ್ಲೆ. ಇನ್ನು ಇನ್ನೊಂದು ಪ್ರೆಸ್ ಮೀಟ್ ನಾನು ಕರಿತಾ ಇದ್ದೀನಿ shortly, on the instructions of my legal team. ನಾನು ಇನ್ನೊಂದು ಪ್ರೆಸ್ ಮೀಟ್ ಕರಿತೀನಿ ವಿತ್ ಎಲ್ಲ ಪ್ರೂಫ್ಗಳ ಜೊತೆ ನಿಮ್ಮ ಮುಂದೆ ನಾನು ಬರ್ತೀನಿ sir.
Thank you sir, ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you thank you thank you. ಹಾಂ, ಮತ್ತೆ ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಇರೋಂಥ ಯಾರೇ ಸೆಲೆಬ್ರಿಟೀಸ್ ಆಗಿರಲಿ ಅಥವಾ ಹೈ ಪೊಟೆನ್ಷಿಯಲ್ ಪೊಲಿಟಿಷಿಯನ್ಸ್ ಆಗಿರಲಿ, ಪ್ಲೀಸ್ ನೀವು ಯಾವುದೇ ಸ್ಪೆಷಲಿ ವುಮೆನ್ ಅಂತ ಬಂದಾಗ ನಾವು ನಮಗೆ ಕಷ್ಟ ಇದೆ, ನಮಗೆ ಬಡತನ ಇದೆ, ನಾವು ನೀವಂದರೆ ಅಭಿಮಾನಿಗಳು ಈ ರೀತಿ ಬಂದಾಗ ದಯವಿಟ್ಟು ಅವರ ಹಿಸ್ಟ್ರಿ ಚೆಕ್ ಮಾಡಿ ಕೇರ್ಫುಲ್ ಆಗಿರಿ. Because you next ಇವತ್ತು ನನ್ನ ಜೊತೆ ಆಗಿರೋದು ಯಾರ ಜೊತೆನೂ ಆಗ್ಬೋದು ಸರ್. ಸೊ ಪ್ಲೀಸ್ ನಾವು ಸ್ಟ್ರಾಂಗ್ ಇದ್ದೀವಿ. ಆಮೇಲೆ ನಾವು ಮೂಲತಃ ಮಂಗಳೂರಿನವನು, ಇಂಥದ್ದೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. And I we come from a very reputed family. ನಾವು ಆಮೇಲೆ ಅವ್ರನ್ನ ಫೋಟೋನ ತೋರಿಸಿ, ನನಗೆ ಇವಳ ಹತ್ರ ಹೋಗಿ ಲೈಂಗಿಕ ಕಿರುಕುಳ ಕೊಟ್ಟು ಅಂಥದ್ನೆಲ್ಲ ಎಕ್ಸ್ಪೆಕ್ಟ್ ಮಾಡುವಂಥ ದುರದೃಷ್ಟ ನನಗೆ ಇನ್ನೂ ಬಂದಿಲ್ಲ ಸರ್ ನನ್ನ ಜೀವನದಲ್ಲಿ. ಸೊ ಪ್ಲೀಸ್ ನಾನು ಎಲ್ರಿಗೂ ಹೇಳುತ್ತೀನಿ, ತುಂಬ ಒಳ್ಳೆ ಫ್ಯಾಮ್ಲಿಯಿಂದ ಬಂದಿರೋ ಹುಡುಗರು, ಎಸ್ಪೆಷಲಿ ಗಂಡು ಮಕ್ಳಿಗೆ ಹೇಳ್ತೀನಿ, ನೀವು ಯಾರ ಸಹವಾಸ ಮಾಡ್ತಾ ಇದ್ದೀರಾ ದಯವಿಟ್ಟು ತುಂಬ ಅವರ ಹಿಸ್ಟ್ರಿ ಚೆಕ್ ಮಾಡಿ, ತುಂಬ ಕೇರ್ಫುಲ್ ಆಗಿರಿ. Thank you.
Thank you sir. ಇದಿಷ್ಟು ಆ, charith balappa ಅವರ ಮಾತುಗಳಾಗಿತ್ತು. Sign out Satish Kanakapura, News eighteen, Bengaluru.